ಏನ್ ಸುರಭಿ, ಇವತ್ತಾದ್ರೂ ನಿನ್ ಭಿಕ್ಷುಕ ಗಂಡ ಒಳ್ಳೆ ಡ್ರೆಸ್ ಹಾಕೊಂಡ್ ಬರ್ತಾನಾ ಅಥವಾ ಎಂದಿನಂತೆ ಹೊಟ್ಟೆಗೆ ಅನ್ನ ಇಲ್ಲದಿರೋ ಒಂಥರ ಪರದೇಸಿಯಾಗಿ ಬರ್ತಾನ? <laughs>
ಎಂದು ಫಂಕ್ಷನ್ ನಡೆಯೋಕೆ ಎಲ್ರೂ ಕಾಯ್ತಾ ಇರುವಾಗ ಭರತ್ ಎಲ್ರ ಮುಂದೆ ಸುರಭಿಯನ್ನ ಅವಮಾನ ಮಾಡ್ತಾನೆ. ಅದನ್ನ ಕೇಳಿ ಅವಳಿಗೆ ಸಿಟ್ಟು ಬಂದು
ನೋಡ್ಕೊಂಡು ಮಾತಾಡು ಭರತ್. ನನ್ನ ಗಂಡ ಹಳೆ ಡ್ರೆಸ್ ಹಾಕೊಂಡು ಬಂದ್ರು ಅದೊಂದ್ ಸ್ವಂತ ದುಡಿಮೆಯಿಂದ ತಗೊಂಡಿರೋದು. ನಿಂತರ ಅಜ್ಜನ್ ಬಕೆಟ್ ಹಿಡ್ಕೊಂಡು ಕುಟುಂಬದ ಸ್ವತ್ತನ್ನ ಕದ್ದಿರೋದಲ್ಲ.
ಅಂತ ಸುರಭಿ ಮಾತಾಡೋದನ್ನ ಕೇಳಿ ಭರತ್ ಅವಳ ಮೇಲೆ ಸಿಟ್ಕೊಳ್ತಾನೆ. ಅವನು ಅವಳಿಗೆ ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಆ ಕುಟುಂಬದ ಹಿರಿತಲೆ ಮತ್ತು ರಾವ್ ಗ್ರೂಪ್ ನ ಎಂ ಡಿ ಆಗಿರೋ ರಾಧಾಕೃಷ್ಣ ಅವರು ತಮ್ಮ ಫೇವರೇಟ್ ಸೊಸೆ ರೇಣುಕಾ ಜೊತೆ ಅಲ್ಲಿ ಬಂದ್ರು. ರಾಧಾಕೃಷ್ಣ ರಾವ್ ಅವರು ಕಳೆದ ಹಲವಾರು ದಶಕಗಳಿಂದ ತನ್ನ ಸ್ವಂತ ಬಲದಲ್ಲೇ ಅತ್ಯಂತ ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯವನ್ನ ಕಟ್ಟಿ ಆಳ್ತಿರೋ ಮೋಸ್ಟ್ ಪವರ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ರು. ತನ್ನ ಬಿಸ್ನೆಸ್ ಸಾಮ್ರಾಜ್ಯವನ್ನ ನೋಡಿಕೊಳ್ಳೋದಕ್ಕಾಗಿಯೇ ತನ್ನ ಕುಟುಂಬದ ವಾರಿಸುಗಳನ್ನ ಯಶಸ್ವಿ ಬಿಸ್ನೆಸ್ ಮ್ಯಾನ್ಗಳಾಗಿ ತಯಾರು ಮಾಡಿದ್ರು ಕೂಡ. ರಾಧಾಕೃಷ್ಣರಾವ್ ಅವರ ನಂತರ ಅವರ ಸಾಮ್ರಾಜ್ಯವನ್ನ ತಾನೇ ಆಳ್ಬೇಕೆಂಬುದು ಭರತ್ನ ಉದ್ದೇಶವಾಗಿತ್ತು. ಅದಕ್ಕಾಗಿ ಅವನು ರಾಧಾಕೃಷ್ಣರಾವ್ ಅವರಿಗೆ ಬಕೆಟ್ ಹಿಡಿತಾ ಇದ್ದ. ಆ ಕುಟುಂಬದಲ್ಲಿ ಅವನಂತೆಯೇ ಇನ್ನು ಕೆಲವರು ಅದೇ ಉದ್ದೇಶವನ್ನ ಇಟ್ಕೊಂಡು ಕಾಯ್ತಾ ಇದ್ರು. ಆದ್ರೆ ಸುರಭಿ ಇವರೆಲ್ಲರಿಗಿಂತ ಬೇರೆನೆಯಾಗಿದ್ಲು. ಉಳ್ದವರೆಲ್ಲ ದೊಡ್ಡ ದೊಡ್ಡ ಅಂತಸ್ತಿಗೆ ಅವರನ್ನ ನೋಡಿ ಮದುವೆ ಆಗಿದ್ರೆ ಸುರಭಿ ಮಾತ್ರ ನಿಜವಾದ ಪ್ರೀತಿಯನ್ನ ಹುಡುಕ್ತಿದ್ಲು. ಹಾಗಾಗಿಯೇ ತನ್ನ ತಾತ ತನಗಾಗಿ ಹುಡುಕಿದ್ದ ಮಿಡಲ್ ಕ್ಲಾಸ್ ಹುಡುಗರಾದ ವಿರಾಜ್ನನ್ನೇ ಗಂಡ ಅಂತ ಸ್ವೀಕರಿಸಿ ಗೌರವ ಕೊಡ್ತಿದ್ಲು. ಇದರಿಂದಾಗಿ ಅವಳು ತನ್ನ ಕುಟುಂಬದವರಿಂದ ತುಂಬಾನೇ ಅವಮಾನಗಳು ಎದುರಿಸಬೇಕಾಯ್ತು. ಅವಳು ಒಂದು ಕಂಪನಿಯಲ್ಲಿ ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ಕೈ ತುಂಬಾ ಸಂಪಾದಿಸ್ತಿದ್ಲು. ಆದ್ರೆ ವಿರಾಜ್ ಮಾತ್ರ ಬಿಸ್ನೆಸ್ ಮಾಡೋಕೆ ಹೊರಟು ಹಲವಾರು ಬಾರಿ ಲಾಸ್ ಆಗಿದ್ದ. ಅದರಿಂದ ಅವನು ತುಂಬಾನೇ ನೊಂದು ಹೋಗಿದ್ದನು. ಅಷ್ಟೇ ಅಲ್ಲ, ಇದು ಸುರಭಿ ಮತ್ತು ಅವನ ನಡುವೆ ಸಣ್ಣ ಬಿರುಕನ್ನು ಮೂಡಿಸಿತ್ತು. ಇದೇ ಅವಕಾಶವನ್ನ ಬಳಸಿಕೊಂಡು ಅವರಿಬ್ಬರನ್ನ ಬೇರ್ಪಡಿಸಬೇಕೆಂದು ಅವರ ಕುಟುಂಬದವರು ಕಾಯ್ತಾ ಇದ್ರು. ಆದ್ರೆ ಸುರಭಿ ಯಾರ ಮುಂದೇನು ವಿರಾಜ್ನನ್ನ ಬಿಟ್ಕೊಡ್ತಾ ಇರ್ಲಿಲ್ಲ. ಅಂದು ಸುರಭಿಯ ತಾಯಿ ರೇಣುಕಾ ಅವರ ಹುಟ್ಟುಹಬ್ಬದ ದಿನವಾಗಿತ್ತು. ಪ್ರತಿ ವರ್ಷವೂ ಕುಟುಂಬದವರೆಲ್ಲ ಸೇರ್ಕೊಂಡು ರೇಣುಕಾ ಅವರ ಹುಟ್ಟುಹಬ್ಬವನ್ನ ಗ್ರ್ಯಾಂಡ್ ಆಗಿ ಆಚರಿಸ್ತಿದ್ರು. ಅಲ್ಲಿ ಎಲ್ರು ತಮ್ಮ ತಮ್ಮ ಅಂತಸ್ನ ತೋರ್ಸ್ಕೊಳ್ಳೋದಕ್ಕಾಗಿಯೇ ಇರೋ ಬರೋ ಕಾಸ್ಟ್ಲಿ ಆಭರಣಗಳನ್ನೆಲ್ಲ ಧರಿಸ್ಕೊಂಡು ಬರ್ತಾ ಇದ್ರು. ಫಂಕ್ಷನ್ ಶುರುವಾಗ್ತಲೇ ರೇಣುಕಾ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕೆ ಶುರು ಮಾಡಿದ್ರು.
ನನ್ ಬರ್ತ್ಡೇ ಪಾರ್ಟಿಗಾಗಿ ಪ್ರತಿ ವರ್ಷವೂ ನೀವೆಲ್ಲರೂ ಒಂದಾಗಿ ಸೇರೋದು ನನಗೆ ತುಂಬಾನೇ ಖುಷಿ ವಿಷಯ. ಇವತ್ತು ನನ್ನ ಹುಟ್ಟದಬ್ಬ ಮಾತ್ರ ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮೆಲ್ಲರಿಗಾಗಿ ಕಾಯ್ತಾ ಇದೆ. ಅದಕ್ಕೂ ಮುಂಚೆ ಎಲ್ರೂ ಊಟ ಮಾಡ್ಕೊಂಡು ಎಂಜಾಯ್ ಮಾಡಿ. ಹೌದು, ಎಲ್ರೂ ಬಂದ್ರ ಪಾರ್ಟಿ ಸ್ಟಾರ್ಟ್ ಮಾಡೋದಾ?
ಎಂದು ರೇಣುಕಾ ಅವರು ಹೇಳ್ತಾ ಇರುವಾಗ್ಲೇ ಆ ಪಾರ್ಟಿಗೆ ಕೊನೆಯವನಾಗಿ ಓಡ್ತಾ ಬೆವರ್ತಾ ಬಂದು ಸೇರ್ಕೊಂಡ ವಿರಾಜ್. ಅವನ ಆ ಸ್ಥಿತಿಯನ್ನ ನೋಡಿ ರೇಣುಕಾ ಸೇರಿ ಸುರಭಿಯ ಕುಟುಂಬದವರೆಲ್ಲ ಮುಖ ಸಿಂಡಿಸ್ಕೊಂಡ್ರು. ಇದನ್ನ ನೋಡಿದ ಭರತ್ ತನ್ನ ಕೆಲಸವನ್ನ ಆರಂಭಿಸಿದ.
ಏನ್ ವಿರಾಜ್, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರೆಲ್ಲ ಸರಿಯಾದ ಸಮಯಕ್ಕೆ ಬಂದ್ಬಿಟ್ರು, ಆದ್ರೆ ಮನೆಯಲ್ಲೇ ಕುತ್ಕೊಂಡು ಬಿಟ್ಟಿಯಾಗಿ ಊಟ ಮಾಡ್ಕೊಂಡಿರೋ ನೀನು ಇಷ್ಟ್ ಲೇಟಾಗಿ ಯಾಕೆ ಬರ್ತಿದ್ಯಾ? ನಾಲ್ಕ ಸಂಪಾದಿಸೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಡ್ರೆ ದೊಡ್ಡವ್ರನ್ನ ಹೇಗ್ ಗೌರವಿಸ್ಬೇಕು ಅನ್ನೋದು ಗೊತ್ತಿಲ್ವೇ?
ಎಂದು ಹೇಳೋ ಭರತ್ ಎಲ್ರ ಮುಂದೆ ವಿರಾಜ್ನ ಬಗ್ಗೆ ಕೀಳಾಗಿ ಮಾತಾಡೋಕೆ ಶುರು ಮಾಡ್ತಾನೆ. ಆಗ ವಿರಾಜ್ ತನ್ನನ್ನ ತಾನು ಸಮರ್ಥಿಸಿಕೊಳ್ತಾ
ಅದು ಹಂಗಲ್ಲ ಅತ್ತೆ, ಅದು ಏನಾಯ್ತು ಅಂದ್ರೆ
ಎಂದು ವಿರಾಜ್ ಏನನ್ನೋ ಹೇಳಲು ಹೊರಟಾಗ
ಶ್ಶ್, ನಿನ್ ಕಾರಣಗಳು ನಮಗ್ ಬೇಕಾಗಿಲ್ಲ. ಹ್ಮ್, ಪಾರ್ಟಿ ಆರಂಭಿಸಿ.
ಎಂದು ವಿರಾಜ್ನ ಮುಖದ ಮೇಲೆ ಹೇಳ್ತಾ ಹೇಳ್ತಾ ಸ್ಟೇಜ್ ನಿಂದ ಇಳಿದು ಬರ್ತಾರೆ. ಸುರಭಿಯ ಕುಟುಂಬದವರೆಲ್ಲ ಅವರಿಬ್ಬರನ್ನ ನೋಡಿ ನಗತೊಡಗ್ತಾರೆ. ವಿರಾಜ್ ಸುರಭಿಯ ಬಳಿ ಬಂದು ತಾನು ಯಾಕೆ ಲೇಟ್ ಆಗಿ ಬಂದೆ ಅನ್ನೋದ್ರ ಬಗ್ಗೆ ಹೇಳ್ತಾ,
ಸಾರಿ ಸುರ್ಭಿ, ಅದು ಏನಕ್ಕೆ ಲೇಟ್ ಆಯ್ತು ಅಂದ್ರೆ.
ಬೇಡ ವಿರಾಜ್, ದಯವಿಟ್ಟು ಯಾವ ಕಾರಣನೂ ಕೊಡ್ಬೇಡ. ನಾನು ಮನೆಯಿಂದ ಹೊರಟಾಗ್ಲೇ ನಿನ್ನ ಕರ್ದೆ, ಆಗ್ಲೇ ಬರ್ಬಹುದಿತ್ತು. ಆದ್ರೆ ಯಾವ್ದೋ ಮುಖ್ಯವಾದ ಕೆಲ್ಸ ಅಂತ ಹೇಳಿ ಈಗ ಎಲ್ರ ಮುಂದೆ ತಲೆ ತಗ್ಸುವಂತ ಮಾಡ್ಬಿಟ್ಟಿಯಲ್ಲ. ಅದ್ನ ಬಿಡು. ನನ್ ಕುಟುಂಬದವ್ರ ಬಗ್ಗೆ ನಿನಗ್ ಗೊತ್ತಿಲ್ವಾ? ಒಳ್ಳೆ ಡ್ರೆಸ್ ಆದ್ರೂ ಹಾಕೊಂಡ್ ಬರ್ಬೋದಿತ್ತಲ್ವಾ? ಕೇಳಿದ್ರೆ ಹಣನೂ ಕೊಡ್ತಿದ್ನಲ್ಲ.
ಏನ್ ಸುರ್ಭಿ, ನೀನು ನನ್ನ ಎಲ್ರ ತರನೇ ನೋಡೋಕ್ ಶುರು ಮಾಡಿದ್ಯಾ? ನಿಂಗೆ ಚೆನ್ನಾಗ್ ಗೊತ್ತು, I have my self respect Surabhi. ನಾನ್ ನಿಂಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ಯಾವಾಗ ನನ್ನ ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತೋ ಅವತ್ತೇ ಎಲ್ಲಾನು ನನ್ನ ಸ್ವಂತ ಹಣದಲ್ಲೇ ತಗೋತೀನಿ ಅಂತ. ಅಲ್ಲಿವರೆಗೂ ನನ್ನ ಹತ್ರ ಇರೋ ನಾಲ್ಕು ಬಟ್ಟೆನೇ ಸಾಕು ನಂಗೆ.
ವಿರಾಜ್ನ ಮಾತುಗಳನ್ನ ಕೇಳಿ ಸುರಭಿಗೆ ಮಾತುಗಳು ಹೊರಡಲಿಲ್ಲ. ಅವಳ ಕಣ್ಗಳು ತುಂಬಿಕೊಂಡ್ವು. ಅವಳು ತಲೆ ತಗ್ಗಿಸಿಕೊಂಡು ನಿಧಾನವಾಗಿಯೇ ಅಲ್ಲಿಂದ ದೂರ ಸರಿತಾಳೆ. ವಿರಾಜ್ಗೆ ಅದೆಲ್ಲವೂ ಅರ್ಥ ಆಯ್ತು. ಆದ್ರೆ ಅವನಿಗೂ ಅವಳ ಬಳಿ ಮಾತಾಡೋಕೆ ಆಗ್ಲಿಲ್ಲ. ನಿಜವಾಗ್ಲೂ ವಿರಾಜ್ ಸುರಭಿಯಿಂದ ಮುಖ್ಯವಾದ ಒಂದು ವಿಷಯವನ್ನ ಮರೆಮಾಚಿ ಇಟ್ಟಿದ್ದಾನೆ. ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಅವನು ತನ್ನ ಬಗೆಗಿನ ರಹಸ್ಯಗಳನ್ನ ಸುರಭಿಯಿಂದ ಮುಚ್ಚಿಟ್ಟಿದನು
ನನ್ನ ಕ್ಷಮಿಸು ಸುರ್ಭಿ, ನಾನ್ ನಿಂಗೆ ತುಂಬಾನೇ ನೋವು ಕೊಡ್ತಿದ್ದೀನಿ ಅಂತ ಗೊತ್ತು. ಆದ್ರೆ ಇದಕ್ಕೆಲ್ಲ ಬೇಗನೆ ಅಂತ್ಯ ಬರುತ್ತೆ. ನಿನ್ನ ಕುಟುಂಬದವರು ಎಲ್ಲರನ್ನೂ ನನ್ನ ಕಾಲಿಗೆ ಬೀಳೋ ಥರ ಮಾಡ್ತೀನಿ.
ಎಂದು ವಿರಾಜ್ ತನ್ನ ಮನಸ್ಸಿನಲ್ಲಿಯೇ ಶಪಥ ಮಾಡ್ಕೋತಾನೆ. ಒಂದ್ ಕಡೆ ರೇಣುಕಾರ ಬರ್ತ್ಡೇ ಪಾರ್ಟಿ ಗ್ರ್ಯಾಂಡ್ ಆಗಿ ನಡೀತಿದ್ರೆ, ಅದೇ ಹೊತ್ತಿಗೆ ಬೆಂಗಳೂರಿನ ಇನ್ನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿಶ್ವನಾಥ್ ಕಶ್ಯಪ್ ಅವರ ಬಿಸ್ನೆಸ್ ಕಶ್ಯಪ್ ಗ್ರೂಪ್ ಅವರ ಕೋಪದಿಂದ ಉರಿತಾ ಇತ್ತು.
ಏನ್ ನಡೀತಾ ಇದೆ ಇಲ್ಲಿ? ಎಷ್ಟು ಅಂತ ನಿಮ್ಗೆ ಟೈಮ್ ಕೊಡೋದು? ಅವನನ್ನ ಬೇಗ ಹುಡುಕಿ ಕಂಡು ಹಿಡಿಬೇಕು. ಎಲ್ರು ಏನ್ ಮಾಡ್ತಾ ಇದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಅದು ಅದು ಏನಂದ್ರೆ ಎಲ್ರೂ ಕಷ್ಟಪಟ್ಟು ಹುಡುಕ್ತಾ ಇದೀವಿ, ಆದ್ರೆ ಅವ್ರು ಎಲ್ಲಿದ್ದಾರೆ ಅಂತ ನಮ್ಗೆ ಟ್ರೇಸ್ ಮಾಡೋಕ್ ಆಗ್ತಿಲ್ಲ. ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ಆದ್ರೆ we are totally clueless sir.
ಎಂದು ತನ್ನ ಸ್ಟಾಫ್ಗಳು ಹೇಳ್ತಾ ಇದ್ರೆ ಅದನ್ನ ಕೇಳೋ ಪೇಷನ್ಸ್ ವಿಶ್ವನಾಥ್ ಕಶ್ಯಪ್ ಅವರಲ್ಲಿ ಇರ್ಲಿಲ್ಲ. ಅವರ ಕೋಪ ತಲೆಗೇರಿತ್ತು.
What you people are still searching for a clue? ಈಗ ಹೇಳ್ತಾ ಇದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅವನನ್ನ ಎಷ್ಟು ಬೇಗ ಕಂಡು ಹಿಡಿತೀರೋ ಅಷ್ಟು ನಿಮ್ಗೆಲ್ಲ ಒಳ್ಳೇದು.
ಇಲ್ಲಾಂದ್ರೆ ನಿಮ್ಮಷ್ಟು ಜನರ ತಲೆಗಳು ಉರುಳ್ತವೆ
ಎಂದು ವಿಶ್ವನಾಥ್ ತನ್ನ ಸ್ಟಾಫ್ಸ್ ಗಳಿಗೆಲ್ಲ ಎಚ್ಚರಿಕೆಯನ್ನು ಕೊಟ್ರೆ ಅವರ ಮುಖದಲ್ಲೆಲ್ಲ ಮರಣ ಭಯ ಕಾಣೋಕೆ ಶುರುವಾಯ್ತು. ವಿಶ್ವನಾಥ್ ಕಶ್ಯಪ್ ಕರ್ನಾಟಕದ ಕೋಟ್ಯಾಧೀಶ್ವರರ ಸಾಲಲ್ಲಿ ಮುಂಚೂಣಿಯಲ್ಲಿರುವವರು, ರಾಜಕೀಯದಲ್ಲೂ ದೊಡ್ಡ ತಲೆಯಾಗಿದ್ರು. ರಾಧಾಕೃಷ್ಣರಾವ್ ಅವರಿಗಿಂತ ಐವತ್ತು ಪಟ್ಟು ಹೆಚ್ಚು ಹಣಬಲ, ಜನಬಲ ಹೊಂದಿರೋರು. ಅವರು ತಮಗೆ ಬಯಸಿದ್ದನ್ನ ಯಾವಾಗ ಬೇಕಿದ್ರು, ಹೇಗೆ ಬೇಕಿದ್ರು, ಎಲ್ಲಿ ಬೇಕಿದ್ರು ಪಡೆಯಬಹುದಾದಂತಹ ವ್ಯಕ್ತಿಯಾಗಿದ್ರು. ಆದ್ರೆ ಇಷ್ಟೊಂದು ಬಲಶಾಲಿಯಾಗಿರೋ ವ್ಯಕ್ತಿ ಈಗ ಯಾರನ್ನ ಹುಡುಕಾಡ್ತಿದ್ದಾರೆ? ಅವರ ಈ ಸ್ಥಿತಿಗೆ ಕಾರಣ ಏನು ಎಂದು ಅವರ ಸ್ಟಾಫ್ಸ್ ಗಳಲ್ಲಿಯೇ ತುಂಬಾ ಪ್ರಶ್ನೆಗಳಿದ್ವು. ಇತ್ತ ರೇಣುಕಾ ಅವರ ಪಾರ್ಟಿಯಲ್ಲಿ ವಿರಾಜ್ ಯಾರ ಜೊತೆನೂ ಸೇರಿಕೊಳ್ಳದೆ ತಾನೇ ಸಪರೇಟ್ ಆಗಿ ಒಂದು ಟೇಬಲ್ ನಲ್ಲಿ ಕೂತ್ಕೊಂಡಿದ್ದ. ಅಲ್ಲೇ ದೂರದಲ್ಲಿ ಬೇಸರದಿಂದ ನಿಂತ್ಕೊಂಡಿರೋ ತನ್ನ ಹೆಂಡತಿಯನ್ನು ನೋಡಿ ಇದಕ್ಕೂ ಮೇಲೆ ಸುಮ್ನಿರೋದು ಒಳ್ಳೇದಲ್ಲ, ಸೀದಾ ವಾಶ್ರೂಮ್ಗೆ ಹೋಗಿ ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡ. ಕನ್ನಡಿ ಮೇಲೆ ಕಾಣ್ತಿದ್ದ ಆ ಸ್ವರೂಪ ತೀರಾ ಭಯಾನಕವಾಗಿತ್ತು. ಕೆಂಪು ಕಣ್ಗಳು, ದೇಹದಿಂದ ಹರಿತಿರೋ ಆ ತೀಕ್ಷ್ಣ ಬೆಳಕು ಸೂರ್ಯನನ್ನೇ ತಂದು ಭೂಮಿಯಲ್ಲಿ ಇಟ್ಟಂಗಿತ್ತು. ಅವನು ಕಣ್ಮುಚ್ಚಿ ಏನೇನೋ ಮಂತ್ರ ಹೇಳ್ಕೊಂಡು ಕೈ ಎತ್ತಿದ. ಅವನ ಅಂಗೈಯಲ್ಲಿ ಹೊಗೆ ಮೂಡಿತು. ಆ ಹೊಗೆಯಿಂದ ಒಂದು ರಹಸ್ಯ ಮೊಬೈಲ್ ಮತ್ತು ಚಿಪ್ ಆಚೆ ಬಂತು. ಆ ಚಿಪ್ ಅನ್ನ ಆ ಮೊಬೈಲ್ಗೆ ಹಾಕಿ ಆಕ್ಟಿವೇಟ್ ಮಾಡ್ತಾರೆ. ಕೆಲವೇ ಕ್ಷಣಗಳಲ್ಲಿ ಆ ಮೊಬೈಲ್ ನಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ ಗಳು ಪ್ರೋಸೆಸ್ ಆಗೋದಕ್ಕೆ ಶುರುವಾಯ್ತು. ಆಗ ಕಶ್ಯಪ್ ಗ್ರೂಪ್ ನಲ್ಲಿ ಭೂಕಂಪವೇ ಶುರುವಾಯ್ತು
ಸರ್ ಸರ್ ತುಂಬಾ ಇಂಪಾರ್ಟೆಂಟ್ ವಿಷಯ.
ಏನು? ಏನಾಯ್ತು?
ಸರ್, ನಾವು ಇಲ್ಲಿವರೆಗೂ ಹುಡುಕ್ತಾ ಇದ್ದವನು ಸಿಕ್ಕದ.
ಏನ್ ಹೇಳ್ತಾ ಇದೀರಾ? ಎಲ್ಲಿದ್ದಾನೆ ಅವನು? ಈಗ್ಲೇ ಅವನನ್ನ ಇಲ್ಲಿ ಕರ್ಕೊಂಬನ್ನಿ.
ಸರ್, ಅವನು ಸಿಕ್ಕದ ಅಂದ್ರೆ ಇನ್ನು ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವನ ಅಕೌಂಟ್ಸ್ ಎಲ್ಲ ಮತ್ತೆ ಆಕ್ಟಿವ್ ಆಗಿದೆ. ಟ್ರೇಸ್ ಮಾಡೋಕೆ ಶುರು ಮಾಡಿದೀವಿ, ಆದಷ್ಟು ಬೇಗ ಕಂಡುಹಿಡಿತೀವಿ.
ಎಂದು ಹೇಳ್ತಾರೆ. ಆಗ ವಿಶ್ವನಾಥ್,
ಹಾ, ನಡಿಲಿ. ಎಷ್ಟು ಬೇಗ ಅವನನ್ನ ಟ್ರೇಸ್ ಮಾಡಿ ಕಂಡು ಹಿಡಿಯಕ್ಕಾಗುತ್ತೋ ಅಷ್ಟು ಬೇಗ ಅವನನ್ನ ಹಿಡಿದು ನನ್ನ ಕಣ್ಮುಂದೆ ತಂದು ನಿಲ್ಸಿ. ಲೇಟ್ ಆಗೋ ಒಂದೊಂದು ನಿಮಿಷನೂ ಕೂಡ ಈ ಸಾಮ್ರಾಜ್ಯವನ್ನೇ ಮುಳುಗಿಸ್ತಾರೆ ಅನ್ನೋದನ್ನ ಮರಿಬೇಡಿ.
ಎಂದು ವಿಶ್ವನಾಥ್ ಕಶ್ಯಪ್ ಅವರು ಕೋಪದಿಂದ ಹೇಳ್ತಾ ಒಂದು ಸಿಗರೆಟ್ ತೆಗೆದು ಹಚ್ಕೊಂಡ್ರು. ಆಗ ಅಲ್ಲಿಗೆ ಓಡಿ ಬರೋ ಮತ್ತೊಬ್ಬ ಸ್ಟಾಫ್,
ಸರ್ ಸರ್ ನಮ್ಮ ಅಫಿಷಿಯಲ್ ಮೇಲ್ ಐಡಿಗೆ ಒಂದು ಮುಖ್ಯವಾದ ನೋಟಿಫಿಕೇಶನ್ ಬಂದಿದೆ. ಅದರಲ್ಲಿ
ಅದರಲ್ಲಿ ಅದರಲ್ಲಿ ಏನು?
ನಮ್ಮ ಕಂಪನಿ ಎಲ್ಲ ಶೇರ್ಸು ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಕಂಪನಿ ಈ ಸರಿ ತುಂಬಾ ಕೆಳಮಟ್ಟಕ್ಕೆ ಬೀಳ್ತಾ ಇದೆ.
ಏನ್ ಹೇಳ್ತಿದ್ಯಾ? ಅದೇಗ್ ಸಾಧ್ಯ? ಶೇರ್ಸ್ ಎಲ್ಲ ಯಾರ ಹೆಸರಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ?
ಸರ್, ಅದು ಹೇಳೋಕ್ ಭಯ ಆಗ್ತಿದೆ.
ಭಯವಾಗ್ತಿದ್ಯಾ? ಏನ್ ಬೊಗಳ್ತಿದ್ಯಾ? ಮರ್ಯಾದೆಯಿಂದ ಹೇಳ್ತೀಯೋ ಇಲ್ವೋ
ಎಂದು ಹೇಳ್ತಾ ವಿಶ್ವನಾಥ್ ಕಶ್ಯಪ್ ಆ ಸ್ಟಾಫ್ ನ ಕಾಲರ್ ಹಿಡಿದು ಕೇಳ್ತಾರೆ. ಆ ಸ್ಟಾಫ್ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡ್ತು. ಅದನ್ನು ನೋಡಿದ ವಿಶ್ವನಾಥ್ ಕಶ್ಯಪ್,
ನಿನ್ ನಿನ್ ಕಣ್ಣುಗಳಲ್ಲಿ ಯಾಕೆ ಇಷ್ಟೊಂದು ಭಯ ಕಾಣ್ತಾ ಇದೆ? ಹಾಗಿದ್ರೆ ಆ ಆ ಹೆಸರು ವಿರಾಜ್ದ
ಎಂದು ಕೇಳಲು ಆ ಸ್ಟಾಫ್ ಹೌದು ಎಂದು ತಲೆ ಆಡಿಸ್ತಾನೆ. ಅದನ್ನ ಕೇಳಿ ವಿಶ್ವನಾಥ್ ಕಶ್ಯಪ್ ಅವರು ನಡುಗಿ ಹೋಗ್ತಾರೆ. ಆಗ ಅಲ್ಲಿ ಇದ್ದ ಮತ್ತೊಬ್ಬ ಸ್ಟಾಫ್ ಭಯದಿಂದ
ಸರ್, ಟ್ರೇಸ್ ಮಾಡ್ದೆ, ಅವನಿರೋ ಸ್ಥಳ ತಿಳಿತು
ಎಂದು ಒಂದು ಅಡ್ರೆಸ್ ನ ತೋರಿಸಿದಾಗ ವಿಶ್ವನಾಥ್ ಕಶ್ಯಪ್ ಅವರು ದಿಗಿಲ್ಗೊಳ್ತಾರೆ.
ಇನ್ನು ಯಾಕೆ ವೇಟ್ ಮಾಡ್ತಾ ಇದೀರಾ? ಈಗಲೇ ಎಲ್ರೂ ಹೊರಡಿ.
ಅವನನ್ನ ನಾವಿರೋ ಸ್ಥಳಕ್ಕೆ ಕರ್ಕೊಂಬರಕ್ಕಾಗಲ್ಲ, ನಾವೇ ಅವನಿರೋ ಸ್ಥಳಕ್ಕೆ ಹೋಗ್ಬೇಕು
ಎಂದು ಹೇಳಿದ್ರು. ಮುಂದಿನ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಶ್ವನಾಥ್ ಕಶ್ಯಪ್ ಅವರ ಬಿಲ್ಡಿಂಗ್ ನಿಂದ ಹತ್ತಾರು ಬಿಎಂಡಬ್ಲ್ಯೂ ಕಾರ್ಗಳು ಸ್ಪೀಡ್ ಆಗಿ ಹೊರಟವು. ಆದ್ರೆ ಇದೆಲ್ಲದಕ್ಕೂ ಕಾರಣವಾಗಿದ್ದ ವಿರಾಜ್ ಏನು ಗೊತ್ತಿಲ್ಲದ ಅಮಾಯಕನಂತೆ ತನ್ನನ್ನ ತಾನು ನಾರ್ಮಲ್ ಮಾಡ್ಕೊಂಡು ಆ ಬರ್ತ್ಡೇ ಪಾರ್ಟಿಯಲ್ಲಿ ಕೂಲ್ ಆಗಿ ವೈನ್ ಕುಡಿತಾ ಇದ್ದ. ಅದನ್ನು ನೋಡಿದ್ದ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ.
ಏನೋ ವಿರಾಜ್, ಯಾವ್ದೋ ಮಂತ್ರತಂತ್ರ ಉಪಯೋಗಿಸ್ಕೊಂಡು ನಮ್ಮನೆ ಹುಡುಗಿನ ಮದ್ವೆ ಮಾಡ್ಕೊಂಡೆ. ಅವಳ ಪುಣ್ಯದಲ್ಲಿ ನಿಂಗೆ ಈ ತರ ಸ್ಟಾರ್ ಹೋಟೆಲ್ ನಲ್ಲಿ ಕುಡಿಯೋ ಭಾಗ್ಯನೂ ಸಿಕ್ತು. ನಿಂಗೆ ಸ್ವಲ್ಪನೂ ನಾಚಿಕೆ ಇಲ್ವಾ? ಒಂದ್ ವೇಳೆ ನಿನಗ ಕುಡ್ದಿರೋದಕ್ಕೆಲ್ಲ ನಿನ್ ಬಳಿನ ಹಣ ಕಟ್ಟೋಕ್ ಹೇಳಿದ್ರೆ ಏನ್ ಮಾಡ್ತೀಯಾ? ಹಾ,
ಬೇರೇನ್ ಮಾಡ್ತಾನೆ? ಭಿಕ್ಷೆ ಬೇಡಿ ಬಿಲ್ ಕಟ್ತಾನೆ, ಅಥವಾ ಹೋಟೆಲ್ ಮ್ಯಾನೇಜರ್ ಕೈ ಕಾಲ್ ಹಿಡಿದು ಪಾತ್ರೆ ತೊಳ್ಕೊಂಡು ಬಿಲ್ ಕಟ್ತಾನೆ. ಅದು ಇಲ್ದಿದ್ರೆ ಅವನ್ ಹೆಂಡತಿ ಸುರಭಿ ಬಳಿ ನಾಚಿಕೆನೆ ಇಲ್ದೆ ಕೈ ಚಾಚಿ ಬೇಡ್ತಿದ್ದ.
ಎಂದು ಹೇಳು ಸುರಭಿಯ ಕುಟುಂಬದ ಮತ್ತೊಬ್ಬ ದುರಂಕಾರಿ ಹುಡುಗಿ ಸಂಯುಕ್ತ ವಿರಾಜ್ನನ್ನ ನೋಡಿ ನಗ್ತಾಳೆ. ಅವಳ ಜೊತೆ ಭರತ್ ಮತ್ತು ಅಲ್ಲಿದ್ದವರೆಲ್ಲ ನಗ್ತಾರೆ. ಆದ್ರೆ ವಿರಾಜ್ ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ. ಅದೇ ಸಮಯದಲ್ಲಿ ರೇಣುಕಾ ಅವರು ತಾವು ಬರ್ತ್ಡೇ ಪಾರ್ಟಿಯ ಶುರುವಲ್ಲಿ ತಿಳಿಸಿದ್ದ, ಎಲ್ರಿಗೂ ಹೇಳ್ಬೇಕಾಗಿದ್ದ ಆ ಮುಖ್ಯವಾದ ವಿಷಯವನ್ನ ತಿಳಿಸಲು ಸ್ಟೇಜ್ ಹತ್ತುತ್ತಾರೆ
ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ. ಈ ಲೆಗಸಿ ನನ್ನ ನಂತರವೂ ಇರ್ಬೇಕು, ಇದಕ್ಕಿಂತಲೂ ಹಲವು ಪಟ್ಟು ಮಿಗಿಲಾಗಿ ಬೆಳಿಬೇಕು. ಅದಕ್ಕೆ ನಾವೀಗ ಮಾಡ್ತಿರೋ ಬಿಸ್ನೆಸ್ ಮತ್ತೆ ಡೀಲ್ಗಳು ಮಾತ್ರ ಸಾಕಾಗಲ್ಲ. ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ. ಖಂಡಿತವಾಗಿಯೂ ನಮ್ ಶೇರ್ಸ್ಗಳ ವ್ಯಾಲ್ಯೂ ಜಾಸ್ತಿ ಆಗತ್ತೆ ಅನ್ನೋ ನಂಬಿಕೆ ಇದೆ
ಎಂದು ರೇಣುಕಾ ಅವರು ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದ್ರು. ಯಾಕಂದ್ರೆ ಕಶ್ಯಪ್ ಗ್ರೂಪ್ನವರು ಯಾವತ್ತೂ ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಡೀಲ್ ನ ಒಪ್ಕೊಳ್ಳಲ್ಲ. ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು. ಅದ್ರಲ್ಲೂ ಭರತ್ ಅದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ. ಆದ್ರೆ ಅಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರನ್ನ ಸಣ್ಣಗೆ ಮುಗುಳ್ನಗ್ತಾ ನೋಡ್ತಿದ್ದ. ಆಗ ಯಾರು ಊಹಿಸಿರಲಾರ್ದಂತೆ ಆ ಸ್ಟಾರ್ ಹೋಟೆಲ್ ನ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು. ವಿಶ್ವನಾಥ್ ಕಶ್ಯಪ್ ಅವರ ಕಾರುಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ಡೇ ಪಾರ್ಟಿ ನಡೀತಿರೋ ಹಾಲ್ಗೆ ಬರ್ತಾರೆ. ಅವರನ್ನು ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯಚಕಿತರಾಗಿ ನಿಂತ್ಕೊಂಡ್ರು. ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು. ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು. ಆಗ್ಲೇ ರೇಣುಕಾ ಸೀದಾ ಸ್ಟೇಜ್ ನಿಂದ ಇಳಿದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ,
ವಿಶ್ವನಾಥ್ ಕಶ್ಯಪ್ ಸರ್, ನೀವಿಲ್ಲಿಗೆ ಬರ್ತೀರಾ ಅಂತ ನನ್ನ ಕನ್ಸ್ನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಈಗ ತಾನೇ ನಮ್ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ಗಳ ಬಗ್ಗೆ ಅನೌನ್ಸ್ ಮಾಡಿದೆ. ಅಷ್ಟರಲ್ಲಿ ನೀವೇ ಇಲ್ಲಿಗೆ ಬಂದ್ಬಿಟ್ರಿ. ಈ ದಿನವನ್ನ ನಾನೆಂದೂ ಮರೆಯಲ್ಲ.
ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನ್ನೆಯಿಂದ ತಾ ಮಾಡಿದ್ದು ಸಾಕು ನಿಲ್ಸಿ ಅಂತ ಹೇಳ್ತಾರೆ.
ನೀವು ತಪ್ಪಾಗಿ ಯೋಚನೆ ಮಾಡ್ತಾ ಇದ್ದೀರಾ ರೇಣುಕಾ ಅವ್ರೆ. ನಾನಿಲ್ಲಿಗೆ ಬಂದಿರೋದು ನಿಮ್ಮನ್ನ ನೋಡೋಕೋ ಅಥವಾ ನಿಮ್ಮ ಫಂಕ್ಷನ್ ನಲ್ಲಿ ಭಾಗಿಯಾಗೋದಕ್ಕೋ ಅಲ್ಲ.
ನಾನಿಲ್ಲಿಗೆ ಬಂದಿರೋದು ವಿರಾಜ್ನ ಹುಡ್ಕೊಂಡು.
ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು. ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ನ ಮುಖವನ್ನ ನೋಡ್ತಾಳೆ. ಭರತ್ ಅಂತೂ ಶಾಕ್ ನಿಂದಲೇ ನಿಂತಿದ್ದ.
ಏನ್ ಹೇಳ್ತಿದ್ರ ವಿಶ್ವನಾಥ್ ಸರ್? ವಿರಾಜ ಅವನು ನೀವು ಹುಡ್ಕೊಂಡ್ ಬರುವಷ್ಟು ಅವನೇನ್ ದೊಡ್ಡ ವ್ಯಕ್ತಿಯಾ? ಹೇಳ್ದಿದ್ರೆ ನಾವೇ ಅವನನ್ನ ಕಳಿಸ್ತಿದ್ವಿ. ಹೌದು, ಅವನು ಅವನ್ ಯಾಕೆ ನೀವು?
ಎಂದು ರೇಣುಕಾ ಅವರು ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಅವರನ್ನ ಕೋಪದಿಂದ ನೋಡ್ತಾರೆ. ಆಗ ತನ್ನ ಟೇಬಲ್ ನಿಂದ ಸ್ಟೈಲ್ ಆಗಿ ಎದ್ದ ವಿರಾಜ್ ನಡ್ಕೊಂಡ್ ಬಂದು ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ. ಹಲವು ತಿಂಗಳುಗಳ ನಂತರ ವಿರಾಜ್ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥರ ದೇಹ ಕಂಪಿಸತೊಡಗಿತು. ಅವರು ವಿರಾಜ್ನ ಮುಂದೆ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ. ಇದನ್ನು ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು. ಹಾಗಿದ್ರೆ ಯಾರು ಈ ವಿರಾಜ್? ವರ್ಷ ಪೂರ್ತಿ ಬರೀ ನಾಲ್ಕು ಜೋಡಿ ಬಟ್ಟೆಗಳನ್ನೇ ಧರಿಸ್ತಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸ್ನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ? ವಿರಾಜ್ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸು ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವೋ? ಅವನ ಕೈಯಿಂದ ಮೂಡಿ ಬಂದಿರೋ ಆ ಸೀಕ್ರೆಟ್ ಚಿಪ್ ನ ರಹಸ್ಯವೇನು? ತನ್ನನ್ನ ಮದುವೆಯಾಗಿ ಗೌರವಿಸಿ ಪ್ರೀತಿಸ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ? ಸುರಭಿಗೆ ತಿಳಿಯದ ವಿರಾಜ್ನ ಅಸಲಿ ಮುಖದ ರಹಸ್ಯವೇನು? ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.